D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರ್ಗಸ್ತಿ.
ಸ್ಥಾನವನ್ನು ಅಲಂಕರಿಸಬೇಕು.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಇಂದು ಬೃಹತ್ ರಕ್ತದಾನ ಶಿಬಿರ ಹಾಗೂ ಬ್ಲಡ್ ಶುಗರ್ ತಪಾಸಣಾ ಶಿಬಿರ ಅಭಿಯಾನ ನಡೆಸಲಾಯಿತು.
ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ವೀರಭದ್ರಪ್ಪ ಸಜ್ಜನ್ ಕೋರ್ವಾರ್, ಅಧ್ಯಕ್ಷರು, ರೆಡ್ ಕ್ರಾಸ್ ಸಂಸ್ಥೆ ತಾಳಿಕೋಟೆ ಅವರು ಕೂಡ ತಮ್ಮ ಸ್ಥಾನವನ್ನ ಅಲಂಕರಿಸಬೇಕು.
ಈ ಸಂದರ್ಭದಲ್ಲಿ ಧರ್ಮಗುರುಗಳಾದ ಶ್ರೀ ಶಕೀಲ್ ಅಹಮದ್ ಖಾಜಿ ಇವರು ಮಾತನಾಡಿದರು.
ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಡಾಕ್ಟರ್ ಎ ಎ ನಾಲಬನ್, ಉಪಾಧ್ಯಕ್ಷರು, ರೆಡ್ ಕ್ರಾಸ್ ಸಂಸ್ಥೆ ತಾಳಿಕೋಟೆ ಅವರು ಕೂಡ ತಮ್ಮ ಸ್ಥಾನವನ್ನ ಅಲಂಕರಿಸಬೇಕು.
ರಕ್ತದಾನ ಮಹಾದಾನ. ಮುರಾಳ್ ಕ್ಲಿನಿಕ್ ಲ್ಯಾಬೊರೇಟರಿ ವತಿಯಿಂದ ಶ್ರೀ ಅಬ್ದುಲ್ ರಜಾಕ್ ಸಾಬ್ ಮುರಾಳ್ ಹಾಗೂ ಸಮಾಜ ಸೇವಕರು ಮೊಹಮ್ಮದ್ ಶಫೀಕ್ ಮುರಾಳ್ ಇವರ ಸ- ಸಂ- ಸ್ಮರಣಾರ್ಥಕವಾಗಿ ಉದ್ಘಾಟಿಸಲಾಯಿತು.
ಆಗಮಿಸಿ ತಮ್ಮ ಸ್ಥಾನವನ್ನ ಅಲಂಕರಿಸಬೇಕು.
ಮುರಾಳ್ ಬಂಧುಗಳು, ನಾ ಡಾಕ್ಟರ್ ನಾಲ್ಬನ್, ಡಾಕ್ಟರ್ ಖಾಜಿ ಕಾರ್ಚಿ, ಹಲವಾರು ವೈದ್ಯರು ಹಾಗೂ ಊರಿನ ಯುವಕರು, ಮುಖಂಡರು ಭಾಗವಹಿಸಿದ್ದರು.
ಮುರಾಳ್ ಪರಿವಾರದ ಸಾರಥ್ಯದಲ್ಲಿ ಇವತ್ತು ರೆಡ್ ಕ್ರಾಸ್ ಸಂಸ್ಥೆಯವರು ತಾಳಿಕೋಟೆ ಹಾಗೂ ವಿಜಯಪುರ ಸಂಸ್ಥೆಯ ಸಹಯೋಗದಲ್ಲಿ, ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಆಯೋಜನೆಯಾಗಿರುವಂತಹ ರಕ್ತದಾನ ಶಿಬಿರ ಹಾಗೂ ರಕ್ತ ತಪಾಸಣಾ ಶಿಬಿರದ ಈ ಕಾರ್ಯಕ್ರಮಕ್ಕೆ ಮೊದಲು ಹಾರ್ದಿಕವಾಗಿ ಎಲ್ಲ ಬಳಗವನ್ನ ಸ್ವಾಗತವನ್ನು ಕೋರ್ತಾ, ಇಂದಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ವಹಿಸಬೇಕಾಗಿದ್ದಂತ ಪೂಜ್ಯರು ನಮ್ಮ ಮುರುಗೇಂದ್ರ ಅಜ್ಜನವರ ಅನುಪಸ್ಥಿತಿಯಲ್ಲಿ ಅವರನ್ನು ಕೂಡ ನಾನು ಈ ವೇದಿಕೆಯಲ್ಲಿ ಎಲ್ಲರ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೇನೆ ಇನ್ನೊಬ್ಬರು ಪೂಜ್ಯರು ಸನ್ಮಾನ್ಯ ಶಕೀಲ್ ಅಹಮದ್ ಗಾಜಿ ಸಾಹೇಬರು, ಅವರನ್ನು ಕೂಡ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸನ ಸ್ವಾಗತವನ್ನ ಕೋರ್ತಾ ಅವರಿಗೆ ಮುರಾಳ್ ಪರಿವಾರದವರು ಸನ್ಮಾನವನ್ನು ನೆರವೇರಿಸಬೇಕೆಂದು ವಿನಂತಿ ಮಾಡ್ತೇನೆ. ಪೂಜ್ಯರು ಶಕೀಲ್ ಅಹಮದ್ ಖಾಜಿ ಅವರಿಗೆ ಮುರಾಳ್ ಪರಿವಾರದವರು ಸನ್ಮಾನವನ್ನ ನೆರವೇರಿಸಬೇಕೆಂದು ವಿನಂತಿ ಮಾಡ್ತೇನೆ. ಈಗ ವೇದಿಕೆ ಮೇಲಿರುವ ಮತ್ತೋರ್ವ ಹಿರಿಯರು, ತಾಳಿಕೋಟಿ ಪಟ್ಟಣದ ಜನಸಾಮಾನ್ಯರ ವೈದ್ಯರು, ಖ್ಯಾತ ವೈದ್ಯರು ಅಂತ ಕೂಡ ಹೆಸರು ಪಡೆದಿರುವಂತವರು, ಹಸಿರು ಸಂಪದ ಬಳಗದ ನೇತೃತ್ವವನ್ನು ವಹಿಸಿಕೊಂಡಿರುವಂತವರು, ಸದಾ ಸಾಮಾಜಿಕ ಸೇವೆಯಲ್ಲಿ ಮುಂಚೂಣಿಯಲ್ಲಿರುವಂತಹ ಸನ್ಮಾನ್ಯ ಡಾಕ್ಟರ್ ವಿ ಎಸ್ ಕಾರ್ತಿಕ್ ಸಾಹೇಬರನ್ನ ಹೃತ್ಪೂರ್ವಕವಾಗಿ ನಾನು ವೇದಿಕೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಮುರಾಳ್ ಪರಿವಾರದವರು ನೆರವೇರಿಸಿಕೊಡಬೇಕು. ಸನ್ಮಾನ್ಯ ಡಾಕ್ಟರ್ ವಿ ಎಸ್ ಕಾರ್ತಿಕ್ ಸಾಹೇಬರಿಗೆ.
ರೆಡ್ ಕ್ರಾಸ್ ಸಂಸ್ಥೆಯ ಲೈಫ್ ಮೆಂಬರ್ ಆಗಿರುವಂಥವ್ರು, ಅಹರ್ನಿಶಿಯಾಗಿ ಕೆಲಸವನ್ನು ಮಾಡಿದಂಥವ್ರು, ಅಂತ ಹಿರಿಯರು ವೇದಿಕೆ ಮೇಲಿರುವಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡ್ತೇನೆ. ಹಾಗೇನೆ ಮತ್ತೊಬ್ಬರು ಹಿರಿಯರು ಡಾಕ್ಟರ್ ಎನ್ ಎಲ್ ಶೆಟ್ಟಿ ಸಾಹೇಬರು, ಅವರ ಅನುಪಸ್ಥಿತಿಯಲ್ಲಿ ಅವರನ್ನು ಕೂಡ ನಾನು ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇನೆ. ಈಗ ನಮ್ಮ ತಾಳಿಕೋಟೆಯಲ್ಲಿ ರೆಡ್ ಕ್ರಾಸ್ ಸಂಸ್ಥೆಗೆ ಮತ್ತೊಬ್ಬರು ಹಿರಿಯರು ಅಧ್ಯಕ್ಷರಾಗಿ ತಮ್ಮ ಹಿರಿಯ ಇಳಿ ವಯಸ್ಸಿನಲ್ಲೂ ಕೂಡ ಅದೇ ಯುವಕರ ಉತ್ಸಾಹದಲ್ಲಿ ಮೆರಿತಾ ಇರುವಂತವ್ರು, ಬೆಳೀತಾ ಇರುವಂತವ್ರು, ಬೆಳೆಸ್ತಾ ಇರುವಂತವ್ರು ಸನ್ಮಾನ್ಯ ವೀರಭದ್ರಪ್ಪಣ್ಣ ಸಜ್ಜನ್ ಕೋರ್ವಾರ್ ಅವರು. ಅವರನ್ನ ವೇದಿಕೆಗೆ ವೇದಿಕೆಯಲ್ಲಿ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತಾ ಅವರನ್ನು ಕೂಡ ಸನ್ಮಾನವನ್ನು ನೆರವೇರಿಸಬೇಕಂತ ವಿನಂತಿ ಮಾಡ್ತೇನೆ. ಹಿರಿಯರು ರೆಡ್ ಕ್ರಾಸ್ ಸಂಸ್ಥೆಯ ತಾಳಿಕೋಟೆಯ ಅಧ್ಯಕ್ಷರು ಸನ್ಮಾನ್ಯ ವೀರಭದ್ರಪ್ಪಣ್ಣ ಸಜ್ಜನ್ ಕೋರ್ವಾರ್ ಅವರಿಗೆ ಗೌರವ ಸನ್ಮಾನವನ್ನ ಮುರಾಳ ಪರಿವಾರ ನೆರವೇರಿಸಬೇಕಂತ ವಿನಂತಿ ಮಾಡ್ತೇನೆ. ರೆಡ್ ಕ್ರಾಸ್ ಸಂಸ್ಥೆ ಯುವ ವೈದ್ಯರು, ಎಲ್ಲರ ಹೃದಯದಲ್ಲಿರುವಂತವ್ರು ಮತ್ತೊಬ್ಬ ವೈದ್ಯರು ಸನ್ಮಾನ್ಯ ಡಾಕ್ಟರ್ ಎ ಎ ನಾಲ್ಬಂದ್ ಸಾಹೇಬರು, ಅವರು ರೆಡ್ ಕ್ರಾಸ್ ಸಂಸ್ಥೆ ಉಪಾಧ್ಯಕ್ಷರು ಕೂಡ. ಅವರನ್ನು ಕೂಡ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತಾ ಮುರಾಳ ಪರಿವಾರ ಅವರು ಕೂಡ ಸನ್ಮಾನವನ್ನ ನೆರವೇರಿಸಬೇಕಂತ ವಿನಂತಿ ಮಾಡ್ತೇನೆ. ತಾಳಿಕೋಟೆ ಸಮುದಾಯ ಕೇಂದ್ರದ ವೈದ್ಯಾಧಿಕಾರಿಗಳಾಗಿ ಆಗಮಿಸಿ ಎಲ್ಲರ ಜನಮನವನ್ನು ಗೆದ್ದು ವಿವಿಧ ಸಾಮಾಜಿಕ ಕಾರ್ಯಗಳಲ್ಲಿ ಗುರುತಿಸಿಕೊಂಡು ಇದೀಗ ಕೊಣ್ಣೂರಿನ ಆರೋಗ್ಯ ಕೇಂದ್ರದಲ್ಲಿ ವೈದ್ಯಾಧಿಕಾರಿಗಳಾಗಿರುವಂತವರು ಹಿರಿಯರು ಸನ್ಮಾನ್ಯ ಡಾಕ್ಟರ್ ಶ್ರೀಶೈಲ್ ಹುಕ್ಕೇರಿ ಸಾಹೇಬರು ಅವರನ್ನು ಕೂಡ ನಾನು ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ಗೌರವ ಸನ್ಮಾನವನ್ನ ಮುರಾಳ ಪರಿವಾರದವರು ನೆರವೇರಿಸಬೇಕು ಅಂತ ವಿನಂತಿ ಮಾಡ್ತೇನೆ.
ಕುಟುಂಬ ವರ್ಗ ಇವತ್ತು ಶಫೀಕ್ ಮುರಾಳ್ ಅವರು ಇಲ್ಲದ ಈ ಸಂದರ್ಭದಲ್ಲಿ ಅವರನ್ನ ನೆನಿತಾ ಇದೆ. ಆ ಮೂಲಕವಾಗಿ ಶಫೀಕಣ್ಣ ಮುರಾಳ್ ಅವರು ಮಾಡಿದ ಅನೇಕ ಸಾಮಾಜಿಕ ಕಾರ್ಯಗಳನ್ನ ಇಡೀ ಮುರಾಳ್ ಕುಟುಂಬ ಮುಂದುವರಿಸ್ಕೊಂಡು ಬರ್ತಾ ಇದೆ. ಹೀಗಾಗಿ ಒಂದು ಬಾರಿ ಜೋರಾಗಿ ಚಪ್ಪಾಳೆಯನ್ನ ತಟ್ಟುವ ಮೂಲಕವಾಗಿ ನೀವು ನಡೆದ ದಾರಿಯಲ್ಲಿ ನಿಮ್ಮ ಕುಟುಂಬ ವರ್ಗ ನಡೀತಾ ಇದೆ, ಅದಕ್ಕೆ ಇಡೀ ತಾಳಿಕೋಟೆಯ ಜನ.
अला सय्यदुल मुरसलीन व आलिहि व सहाबिही अजमईन। अज़ीज़ान गिरामी, मुराल फैमिली की जानिब से Indian Red Cross Society Talikot और बीजापुर की जानिब से ये प्रोग्राम ब्लड डोनेशन का प्रोग्राम रखा गया है। इस प्रोग्राम के हमारे डॉक्टर साहब, घोड़पड़े साहब, गड़े साहब और मोड़ाल के फैमिली और तमाम लोगों, ब्लड एक ऐसी चीज़ है जो दुकानों के अंदर नहीं मिल सकता। जिस इंसान को, जिसकी इंसान के जीवन को, जो इंसान अपने इंसान के लिए ब्लड डोनेट करता है, उसका जीवन सफल हो जाता है। उसके लिए रब ने भी खुश होता है, उसका पुण्य भी होता है। अगर आप पुण्य चाहते हैं, अगर आप जीवन के अंदर पुण्य काम अगर करना चाहते हैं, अगर आपकी जीवन के अंदर अगर सफल होना चाहते हैं, तो आप हर मुसीबत के अंदर हर इंसान के लिए मदद होना चाहिए। जैसा कि कोई इंसान के लिए खून की जरूरत पड़ती है, ब्लड की जरूरत पड़ती है, उस इंसान को ब्लड देने की वजह से उसकी इंसान की जिंदगी बहाल हो जाती है। उसकी एवज में ये पुण्य का काम होता है। ये दुकानों में मिलने वाली चीज नहीं है, ये कहीं मिलने वाली चीज नहीं है। अपने दिल से, अपने ईमान से, अपने प्रेम से, अपने मोहब्बत से क्या है, एक खून देते हैं और एक इंसान का जीवन बचाते हैं, तो वो पूरे इंसान के जीवन परिवार बच जाता है और वो इंसान इस जीवन के अंदर, इस दुनिया में।
ರಕ್ತದಾನ ಜೀವದಾನ ನೀ ಮರೆಯದಿರು ಸದಾ ಎಂಬುವಂತೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರತಕ್ಕಂತಹ ತಾಳಿಕೋಟೆಯ ಪರಮ ಪೂಜ್ಯ ಶ್ರೀ ಕಾಸ್ಕತೇಶ್ವರ ಮಠದ ಪರಮ ಪೂಜ್ಯ ಶ್ರೀ ಮುರುಗೆ ಮುತ್ತೆ ಅವರು ಬರಬೇಕಾಗಿತ್ತು, ಅನಿವಾರ್ಯದಿಂದ ಬಂದಿಲ್ಲ. ಇನ್ನವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರತಕ್ಕಂತಹ ಮುಸ್ಲಿಂ ಧರ್ಮಗುರುಗಳಾಗಿರತಕ್ಕಂತಹ ಜನಾಬ್ ಶೇಖ್ ಶಕೀಲ್ ಅಹಮದ್ ಕಾಜೀರ್ ಅವರೇ, ಇನ್ನವರು ಸಾನ್ನಿಧ್ಯವನ್ನು ವಹಿಸಿಕೊಂಡಿರತಕ್ಕಂತಹ ನಮ್ಮ ತಂದೆಯವರ ಮಾರ್ಗದರ್ಶಕರು ಹಾಗೂ ನಮ್ಮೆಲ್ಲ ಕುಟುಂಬದ ಮಾರ್ಗದರ್ಶಕರಾದ ಶ್ರೀ ಜನ ಜನಾಬ್ ಮುಜೀಬುರ್ ರೆಹಮಾನ್ ಶೇಖ್ ಅವರು, ಹಾಗೂ ಹಿರಿಯ ವೈದ್ಯರು, ಸಮ ವೃತ್ತಿಯಿಂದ ವೈದ್ಯರಾದರೂ ಸಮಾಜಕ್ಕೂ ಸಹ ಒಳ್ಳೆಯ ಒಂದು ಚಟುವಟಿಕೆಗಳನ್ನು ನೀಡಿರ್ತಕ್ಕಂಥ ಹಾಗೂ ನಾವೆಲ್ಲರೂ ನೋಡಿರತಕ್ಕಂಥ ಹಸಿರು ಸಂಪತ್ತ ಬಳಗ ಹಾಗೂ ಎಲ್ಲರಿಗೂ ಆಕ್ಟಿವ್ ಪರ್ಸನ್ ಆಗಿರತಕ್ಕಂತಹ ನಮ್ಮ ಕಾಚಿ ಡಾಕ್ಟರ್ ಸಾಹೇಬರೇ ಹಾಗೂ ಹುಕ್ಕೇರಿ ಡಾಕ್ಟರ್ ಸಾಹೇಬ್ರೆ, ನಾಲ್ವನ್ ಡಾಕ್ಟರ್ ಸಾಹೇಬ್ರೆ, ಗಂಗಾಂಬಿಕಾ ಮೇಡಮ್ ಸಾಹೇಬ್ರೆ, ಮೇಡಮ್ ರೇ, ಹಾಗೂ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ತಾಳಿಕೋಟೆಯ ಅಧ್ಯಕ್ಷರಾದ ಸಜ್ಜನ್ ಸೌಕಾರ್ ಅವರೇ, ಹಾಗೂ Vijay Indian Red Cross Society Vijayapura ಸಂಸ್ಥೆಯ ಅಧ್ಯಕ್ಷ ಕಾರ್ಯದರ್ಶಿಗಳಾಗಿರತಕ್ಕಂಥ ಸಾಹೇಬ್ರೆ, ಮತ್ತೆ ನಮ್ಮ ತಂದೆಯವರಂತ ದೊಡ್ಡಪ್ಪ ಅವರೇ ರಫೀಕ್ ಮುರಾಳ್ರವರು ಹಾಗೂ ಸಮಸ್ತ ತಾಳಿಕೋಟೆಯ ನನ್ನೆಲ್ಲ ಅಣ್ಣ ತಮ್ಮಂದಿಯರೇ, ನನ್ನ ಅಪ್ಪನಂತೆ ಇರುವ ನೀವೆಲ್ಲರೇ, ತಮ್ಮೆಲ್ಲರಿಗೂ ದಿವಂಗತ the Shafiq ಮುರಾಳ್ರವರ ಮಗನಾದ ನಾನು ಸಾಹಿಲ್ ಮುರಾಳ್ ಮಾಡುವ ನಮಸ್ಕಾರಗಳು. ದಿವಂಗತ ಅಬ್ದುಲ್ ರಜಾಕ್ ಎಂ ಮುರಾಳ್ ನಮ್ಮ ಅಜ್ಜ ಹಾಗೂ ದಿವಂಗತ ಮೊಹಮ್ಮದ್ ಶಫೀಕ್ ಮುರಾಳ್ ಇವರ ಸ್ಮರಣಾರ್ಥವಾಗಿ ಮುರಾಳ್ ಲ್ಯಾಬೊರೇಟರಿ ಹಾಗೂ ನಮ್ಮ ಭಾರತ್ ಮಂಟಪ್ ಸೌಂಡ್ ಸಿಸ್ಟಮ್ ವತಿಯಿಂದ ನಾವೆಲ್ಲರೂ ನಮ್ಮ ಮುರಾಳ್ ಪರಿವಾರದಿಂದ ನಾವೆಲ್ಲರೂ ಇದು ರಕ್ತದಾನ ಶಿಬಿರ ಹಾಗೂ ಉಚಿತ ಶುಗರ್ ತಪಾಸಣೆ ಕೇಂದ್ರವನ್ನು ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಇದರಲ್ಲಿ ಪಾಲ್ಗೊಂಡು ತಾವೆಲ್ಲರೂ ಇದನ್ನು ಇನ್ನೂ ಹೆಚ್ಚಿನ ಪ್ರಮಾಣದೊಳಗೆ ಅದನ್ನು ಒಂದು ಸಕ್ಸಸ್ಫುಲ್ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೋತೇನೆ. ಹಾಗೂ ಈ ವೇದಿಕೆ.
ಈ ಒಂದು ಕಾರ್ಯಕ್ರಮದ.
ಇದು ಏನಪ್ಪಾ ಅಂತಂದ್ರ ಜಗತ್ತಿನ ಎರಡನೇ ವರ್ಲ್ಡ್ ವಾರ್ ನಡೆದಾಗ ಅನೇಕ ಜನರು ಸಾವಿನಿಂದ ಹಾಗೂ ಇಂಜುರಿ ಆಗಿ ಬಳಲ್ತಾ ಇದ್ರು. ಆ ಸಮಯದಲ್ಲಿ ರಕ್ತದ ನ್ಯೂನ್ಯತೆ ಬಹಳ ಇತ್ತು. ಆ ಸಮಯದಲ್ಲಿ ಈ ರಕ್ತ ಎಷ್ಟು ಇಂಪಾರ್ಟೆಂಟ್ ಐತಿ ಆಗಲೇ ಸರ್ ಹೇಳಿದ್ರು, ಒಬ್ಬನ ರಕ್ತ ಸಿಗ್ಲಿಲ್ಲ ಅವನು ಹೆಂಗ್ ಸತ್ತ ಅನ್ನೋದು. ಅದೇ ಒಂದು ಇದರ ಪರವಾಗಿ, ಇದರ ಒಂದು ಒಂದು ಏನಪ್ಪಾ ಅಂದ್ರ ಉದ್ದೇಶದ ಪರವಾಗಿ ಅಲ್ಲಿ ಅಮೆರಿಕಾದಲ್ಲಿ ಒಂದು ನಾಲ್ಕು ಜನ ಕೂಡಿ ಇದು ಇಂಡಿಯನ್ ರೆಡ್ ಕ್ರಾಸ್ ಅಂದ್ರ ಜಗತ್ತಿನ ಇಂಟರ್ನ್ಯಾಷನಲ್ ರೆಡ್ ಕ್ರಾಸ್ ಸೊಸೈಟಿಯನ್ನು ಸ್ಥಾಪನೆ ಮಾಡಿದ್ರು. ಅದನ್ನು ಮುಂದೆ ಬರ್ತಾ ಬರ್ತಾ ಪ್ರತಿಯೊಂದು ದೇಶಗಳಲ್ಲಿ ಇದು ಹಬ್ತು. ಇದು ಸೆಮಿ ಗೌರ್ಮೆಂಟ್, ಇದು ಪ್ರೈವೇಟ್ ಅಲ್ಲ, ಇದು ಸೆಮಿ ಗೌರ್ಮೆಂಟ್. ಇದಕ್ಕೆ ಮುಖ್ಯ ಪ್ರೆಸಿಡೆಂಟ್ ಆಗಿದ್ದರೆ ನಮ್ಮ ಇಂಡಿಯನ್ ಏನಪ್ಪಾ ಅಂದ್ರೆ ಇಂಡಿಯಾದ ಪ್ರೆಸಿಡೆಂಟ್ ಆಗಿದ್ದರೆ ನಮ್ಮ ಕರ್ನಾಟಕದ ಮುಖ್ಯ ಏನಪ್ಪಾ ಅಂತಂದ್ರ ಚೀಫ್ ಗವರ್ನರ್ ಏನಿದಾರೆ ಅವರು. ನಮ್ಮ ಈಗ ಒಂದು ತಾಳಿಕೋಟಿ ತಾಲೂಕದ ಮುಖ್ಯ ಏನಪ್ಪಾ ಅಂದ್ರೆ ಈಗ ಚೀಫ್ ವಿಪ್ ಯಾರು ಅಂತಂದ್ರೆ ಅವರು ನಮ್ಮ ತಹಸೀಲ್ದಾರ್. ಆಮೇಲೆ ನಾವು ಎನ್ ಜಿ ಒಸ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಈಗ ನಮ್ಮ ತಾಳಿಕೋಟಿಗೆ ಅಧ್ಯಕ್ಷರಾದಂತ ನಮ್ಮ ವೀರಭದ್ರಪ್ಪ.
ಅವರಿಗೆ ಜಾತಿ ಭೇದವಿರಲಿಲ್ಲ. ಅದೇ ರೀತಿ ಮುರಾಳಲ್ಲ ಅವರು ಅವರೆಲ್ಲ ಮಾಡುವ ಕಾರ್ಯಕ್ರಮಕ್ಕೆ ಏನು ಅಂದ್ರೆ ಜನ ಹಾದು ಹೋಗುವಂತ ಜನ ಸಹಿತ ನೀರು ಕುಡಿದು ಅವ್ರ ಫ್ಯಾಮಿಲಿಯನ್ನ ಅವ್ರ ಫ್ಯಾಮಿಲಿಯನ್ನ ನೆನೆಸ್ಕೊಂಡು ಜನರಿಗೆ ನಿರಾಳವಾಗಿ ಮಾಡಿಬಿಟ್ರು ಅವರು. ಯಾಕಂತಂದ್ರೆ ತಾಳಿಕೋಟೆಯಲ್ಲಿ ಬಂದಾಗ ಬಂದು ಹೋಗುವಾಗ ಹಳ್ಳಿಯಿಂದ ಬಂದಂತ ಜನರಿಗೆ ಕುಡಿಯಾಕ ನೀರು ಇರ್ಲಿಲ್ಲ. ಅದ್ರಾಗ ಫಿಲ್ಟರ್ ನೀರು, ಕೋಲ್ಡ್ ನೀರು. ನಾನು, ಗಣೇಶ್ ಸರು ಮತ್ತ ಎಲ್ಲ ಸರ್ ಒಂದು ನಾವು ಜನರಿಗೆ ಹೇಳ್ತಿದ್ದೀವಿ, ಕುಡಿಯಾಕ ಮಾತ್ರ ಉಪಯೋಗಿಸ್ರಿ, ಬೇರೆ ಅದಕ್ಕೂ ಉಪಯೋಗಿಸ್ಬೇಡ್ರಿ ಅಂತೇಳಿ. ಎಷ್ಟೋ ಜನ ಬಾಟ್ಲಿ ನೀರು ತುಂಬ್ಕೊಂಡು ಹೋಗ್ತಿದ್ರು. ನಾವು ಕಂಡು ಬಂದಾಗ ಅಲ್ಲಿ ನಿಲ್ಲಿಸಿ, ಗಾಡಿ ನಿಲ್ಲಿಸ್ಬೇಡ್ರಿ, ಕುಡಿಯಾಕ ನೀರು. ಪುಣ್ಯಾತ್ಮರು ಇಂಥ ಬೇಸಿಗೆ ಒಳಗೂ ಸಹಿತ ಇಷ್ಟು ಕಷ್ಟಪಟ್ಟು ನೀರ್ ತಂದು ಹಾಕ್ತಾರ, ಅದನ್ನ ಸರಿಯಾಗಿ ಉಪಯೋಗಿಸ್ಕೊರಿ ಅಂತ ಹೇಳಿ ನಾವು ಹೇಳ್ತಿದ್ದೀವಿ. ಅದೇ ರೀತಿ ಅವ್ರು ನಮಗೆ ಅನುಭವ ಆಗಿದ್ದು ಯಾವಾಗ ಅಂತಂದ್ರ ಕೋವಿಡ್ ಸಂದರ್ಭದಲ್ಲಿ ಪ್ರತಿ ಒಂದು ಮನೆಗೆ ಸುಮಾರು ಆರರಿಂದ ಏಳು ಗಂಟೆಗೆ ನಮ್ಮನ್ನ ಎಲ್ಲರನ್ನೂ ಎಬ್ಬಿಸಿ ಕರ್ಕೊಂಡು ಹೋಗಿ, ನಾವು ಅವ್ರ ಜೊತೆ ಹೋಗಿ ಮನೆ ಮನೆಗೂ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳೋಕೆ ಬಹಳ ಬಹಳ ಪ್ರೇರಣೆ ಮಾಡಿದ್ರು. ಎಲ್ಲ ಜನರು ನಮ್ಗ ಈ ಸುತ್ತಮುತ್ತ ಇರುವಂತ ಏನೋ ಒಂದ ಕೆಟ್ಟದ ನಂಬಿಕೆನೋ ಮೂಢನಂಬಿಕೆನೋ ಇತ್ತು ಜನರಲ್ಲಿ. ಆ ಸಂದರ್ಭದಲ್ಲಿ ಬಂದು, ಸರ್ ನಾನು ನಿಮ್ ಜೊತೆ ಬರ್ತೀನಿ, ಮನೆ ಮನೆಗೂ ಹೇಳ್ತೀನಿ ಅಂತೇಳಿ ಎಲ್ಲರಿಗೂ ವ್ಯಾಕ್ಸಿನ್ ಹಾಕ್ಸಿ, ಆ ನಮಗೆ ನಾವು ವೈದ್ಯರು ಯಾರ್ಯಾರು ವ್ಯಾಕ್ಸಿನ್ ಹಾಕ್ಬೇಕು ಹಾಕ್ಸ್ಬಾರ್ದು ಅಂತ ನಾವು ನೋಡ್ತಿದ್ದೀವಿ ಅಷ್ಟೇ. ಆದ್ರೆ ವಯಸ್ಸಿನ ಪ್ರಕಾರ ವ್ಯಾಕ್ಸಿನ್ ಬಂದಾಗ ಪ್ರತಿ ಮನೆ ಮನೆಗೂ ಅವ್ರು ನಮ್ ನಮ್ ಜೊತೆ ಬಂದು ಎಲ್ಲರಿಗೂ ವ್ಯಾಕ್ಸಿನ್ ಹಾಕ್ಸಿ ಇವತ್ತ ಕೋವಿಡ್ ಎಂಬ ಮಹಾಮಾರಿಯಿಂದ ಎಷ್ಟೋ ಜನರನ್ನ ಜೀವ ಉಳಿಸಿದ್ರು, ಜನರನ್ನು ಉಳಿಸಿದ್ರು ಅಂತ ನನಗ ಬಹಳ ಹೆಮ್ಮೆ. ಅದೇ ರೀತಿ.